ಹೇ ಗಾಯ್ಸ್, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಚೆನ್ನಾಗಿದ್ದೀರ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಮತ್ತು ನನ್ನ ಚಾನಲ್ಗೆ ಸ್ವಾಗತ ಎಲ್ಲರಿಗೂ ಕೂಡ. ಸೊ ಆಲ್ರೆಡಿ ನೀವು ತಮ್ಮನೇಲಿ ನೋಡಿದ್ದಾರೆ. ಇವತ್ತು ನಾನು ನಿಮಗೆ ಒಂದು ಬ್ಯೂಟಿ ಟಿಪ್ಸ್ ಅಂದರೆ ಲೈಕ್ ಹೋಮ್ ರೆಮಿಡಿ ಮಾಡ್ಕೊಳ್ಳೋದು ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಮೊದಲಿಗೆ ಯಾರಿಗೆಲ್ಲ ಕತ್ತು ಸೈಡಲ್ಲಿ ಈ ಥರ ಸೈಡಲ್ಲಿ ಬ್ಲ್ಯಾಕ್ ಇದೆಯೋ, ಮತ್ತು ಯಾರಿಗೆಲ್ಲ ಇಲ್ಲಿ ನೋಡಿ ಈ ಥರ ಎಲ್ಬೋಸ್ ಬ್ಲ್ಯಾಕ್ ಇದೆಯೋ, ಮಂಡಿ ಯಾರಿಗೆಲ್ಲ ಬ್ಲ್ಯಾಕ್ ಇದೆಯೋ, ಸೊ ನಾವು ಹೋಮ್ ರೆಮಿಡಿಯಿಂದ ಆದಷ್ಟು ಅದನ್ನ ಲೈಟ್ನಿಂಗ್ ಮಾಡೋದು ಹೇಗೆ ಅಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಸೊ ನಿಮ್ಮ ಸ್ಕಿನ್ಗೆ ಮತ್ತು ಕತ್ತು ಎಲ್ಲ ಕೂಡ ಮ್ಯಾಚ್ ಆಗೋ ಥರ ನಾನು ನಿಮಗೆ ಯಾವ ರೀತಿ ಹೋಮ್ ರೆಮಿಡಿ ಅಂತ ನಾನು ನಿಮಗೆ ತೋರಿಸ್ತೀನಿ. ಸೊ ಮೊದಲಿಗೆ ಯಾಕೆ ಈ ಥರ ಬ್ಲ್ಯಾಕ್ ಬರುತ್ತೆ ಅಂತ ನಾನು ನಿಮ್ಗೆ ಹೇಳ್ತೀನಿ. ಮೊದಲೇದು ದಪ್ಪ ಇದ್ದರೆ, ಅಂದರೆ ಲೈಕ್ ಸ್ವಲ್ಪ ದಪ್ಪ ಇದ್ದರೆ, ಫ್ಯಾಟ್ನೆಸ್ ಜಾಸ್ತಿ ಇದ್ದರೆ, ದಪ್ಪ ಇದ್ದಾಗ ನಿಮ್ಮ ಕತ್ತು ಹೀಗಿದ್ದಾಗ ಸೊ ನಿಮಗೆ ಬ್ಲ್ಯಾಕ್ ಹಾಗೆ ಆಗುತ್ತೆ. ಈವನ್ ಮಂಡಿ ಕೂಡ ಅಷ್ಟೇ, because friction ಆಗಿರೋದ್ರಿಂದ ಸ್ವಲ್ಪ ಜನ ಮಂಡಿಕಲ್ಲು ಯಾರು ಜಾಸ್ತಿ ಯೂಸ್ ಮಾಡ್ತಿದ್ರು, ಲೈಕ್ ಚಿಕ್ಕ ವಯಸ್ಸಲ್ಲಿ ಯೂಸ್ ಮಾಡ್ತಾಯಿದ್ರು ಕೂಡ ಅದು ಹಾಗೆ ಕಂಟಿನ್ಯೂ ಆಗಿರುತ್ತೆ. ಸೊ ಎಸ್ಪೆಷಲಿ ಮಂಡಿ, ಈವನ್ ಎಲ್ಬೋ ಫ್ರಿಕ್ಷನಿಂದ. ಸೊ ನಾವು ಹಿಂಗೆ ಇಟ್ಕೊಂಡು ಕೂತಿರ್ತೀವಿ, ಒತ್ತುತ್ತೆ, ಲೈಕ್ ಸೋಫಾ ಆಗಿರ್ಬೋದು, ಚೇರ್ ಆಗಿರ್ಬೋದು, ಏನೋ ಒಂದು ಲೈಕ್ ಹಿಂಗೆ ಇಟ್ಕೊಂಡು ಹಿಂಗೆ ಕೂತ್ಕೊಂಡಿರ್ತೀರಲ್ವ, ನಿಮಗೆ ಅಲ್ಲಿ ಇಲ್ಲಿ ಒತ್ತುತ್ತೆ. ಸೊ ಒತ್ತಿದಾಗ ಫ್ರಿಕ್ಷನ್ ಆದಾಗ ಏನಾಗುತ್ತೆ, ನಿಮ್ಮ ಆ ಸ್ಕಿನ್ನು ಸೊ ರಫ್ನೆಸ್ ಮತ್ತೆ ಬ್ಲ್ಯಾಕ್ ಆಗುತ್ತೆ. ಇವನ್ ಮಂಡಿ ಕೂಡ ಅಷ್ಟೇ. ಇವಾಗ ತುಂಬ ಜನ ಆಗ ಲೈಕ್ ಮಂಡೀಲಿ ಮನೆ ಸೊ ಹೇಳ್ತಾ ಇದ್ನಲ್ಲ, ಲೈಕ್ ಮಂಡಿ ಕಾಲು ಮಂಡಿ ಕೊಟ್ಟು ಕೆಲಸ ಆಗಿರ್ಬೋದು, ಅಥವಾ ಸ್ಪೋರ್ಟ್ಸ್ ಆಡಿ ಹೀಗೆ. ಇನ್ನೊಂದು ಅದು ನಾನು ಏನು ಇದೇನು ಮಾಡಲಿಲ್ಲ ಬಟ್ ಸ್ಟಿಲ್ ಕಪ್ಪಾಯಿತು ಅಂತ ಅಂದರೆ ನಿಮಗೆ ಜೆನೆಟಿಕ್ ಇಶ್ಯೂಸ್ ಇರುತ್ತೆ. ಸೊ ಒಂದು ಜೆನೆಟಿಕ್ ಇಶ್ಯೂಸ್ ಇರುತ್ತೆ. ಮತ್ತು ಇನ್ನೊಂದು ಸನ್ಸ್ಕ್ರೀನ್ ಯೂಸ್ ಮಾಡ್ದಿರ ನಾವು ಜಾಸ್ತಿ ಸೂರ್ಯ ಅಂದರೆ ಸನ್ ಎಕ್ಸ್ಪೋಷರ್ ಮಾಡೋದಾಗಿರ್ಬೋದು, ಆ್ಯಂಡ್ ಜೆನೆಟಿಕ್ ಇಶ್ಯೂಸ್ ಆಗಿರ್ಬೋದು, ಆ್ಯಂಡ್ ಸ್ವಲ್ಪ ಜನಕ್ಕೆ ಹೆಲ್ತ್ ಇಶ್ಯೂಸಿಂದ ಕೂಡ ಈ ಥರ ಆಗಿರುತ್ತೆ. ಆಮೇಲೆ ಇನ್ನೂ ಸ್ವಲ್ಪ ಜನಕ್ಕೆ ಸೊ ಫ್ಯಾಟ್ ದಪ್ಪ ಇದ್ದರೂ ಕೂಡ ನಿಮಗೆ ಲೈಕ್ ಎಕ್ಸಸೈಸ್ ಹೆಲ್ದಿ ಎಕ್ಸಸೈಸ್ ಮಾಡಿಲ್ಲ ಅಂದರೂ ಕೂಡ ನಿಮಗೆ ಈ ಥರ ಬ್ಲ್ಯಾಕ್ ಬರೋ ಚಾನ್ಸಸ್ ಇದೆ. ಸೊ ಏನು ಮಾಡೋದು ಅಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಮೊದಲಿಗೆ ಹೋಮ್ ರೆಮಿಡಿ ನಾನು ನಿಮಗೆ ತಿಳಿಸ್ತೀನಿ. ಸೊ ಫಸ್ಟ್ ನಾನು ಒಂದು ಹೇಳ್ತೀನಿ, ಮೊಸರು ತಗೊಳ್ಳಿ, ಒಂದು ಎರಡು ಮೂರು ಸ್ಪೂನಷ್ಟು ಮೊಸರು ತಗೊಳ್ಳಿ, ಮತ್ತು ಆ್ಯಪಲ್ ಸಿಡರ್ ವಿನೆಗರ್ ತಗೊಳ್ಳಿ. ಆ್ಯಂಡ್ ಎರಡು ಮಿಕ್ಸ್ ಮಾಡಿ ಕೂಡ ನೀವು ಅಪ್ಲೈ ಮಾಡ್ಕೋಬೋದು. ಸೊ ನನ್ನ ಹತ್ರ ವಿನೆಗರ್ ಇಲ್ಲ ಅಂತ ಅಂದರೆ ನೆಕ್ಸ್ಟು ನಾನು ನಿಮಗೆ ಇನ್ನೊಂದು ಹೋಮ್ ರೆಮಿಡಿ ಹೇಳ್ತೀನಿ. ಟೊಮೊಟೊ ತಗೊಳ್ಳಿ, ಸ್ವಲ್ಪ ಅಕ್ಕಿ ಹಿಟ್ಟು ಅದಕ್ಕೆ ಒಂದು ಸ್ಪೂನಷ್ಟು ಹಾಕಿ ನೀವು ಇಲ್ಲಿ ಸ್ವಲ್ಪ ಸ್ಕ್ರಬ್ ಮಾಡೋಕ್ಕೆ ಶುರು ಮಾಡಿ. ಸೊ ಇದು ನೀವು ವೀಕ್ಲಿ ಒನ್ಸ್ ಆದರೂ ನೀವು ಈ ಥರ ಮಾಡ್ಕೋಬೋದು. ಆ್ಯಂಡ್ ಎಲ್ಬೋಗೂ ಕೂಡ ಅಷ್ಟೇ, ಆಲೋವೆರಾ ನಿಮ್ಮ ಹತ್ರ ಏನಾದ್ರು ಗಿಡ ಇದ್ದರೆ ಅದು ಕೂಡ ನೀವು ಇಲ್ಲಿ ಅಪ್ಲೈ ಮಾಡ್ಕೋಬೋದು. ಸೊ ಈಗ ನಾನು ನಿಮಗೆ one by one home remedy ಮಾಡಿ ತೋರಿಸ್ತೀನಿ.
ಎಸ್, ಈಗ ನಾನು ನಿಮಗೆ ಪ್ಯಾಕ್ ಮಾಡೋದು ಹೇಗೆ ಅಂತ ತಿಳಿಸ್ಕೊಡ್ತೀನಿ. ನಾನು ಅರ್ಧ ಟೇಬಲ್ ಸ್ಪೂನಷ್ಟು ನಾನು ಕಾಫಿ ಪೌಡ್ರ್ ತೊಗೊಂಡಿದ್ದೀನಿ ಮತ್ತು ಇದಕ್ಕೆ ನಾನು ಸ್ವಲ್ಪ ಅರಿಶಿನ ಪುಡಿ ಆ್ಯಡ್ ಮಾಡ್ಕೋತೀನಿ. ಸೊ ಅದಾದಮೇಲೆ ನಾನು ನೋಡಿ ಈ ಥರ ಅರ್ಧ ಕಟ್ ಮಾಡ್ಕೊಂಡಿರೋ ಟೊಮೊಟೊ ಆ್ಯಡ್ ಮಾಡ್ತೀನಿ. ಸೊ ನೆಕ್ಸ್ಟು ಒಂದು ಸ್ವಲ್ಪ ಜೇನುತುಪ್ಪ ನಾನು ಆ್ಯಡ್ ಮಾಡ್ತೀನಿ. ಸೊ ಈಗ ನಾನು ಎರಡು ಮೂರು ನಾನು ಮಿಕ್ಸ್ ಮಾಡ್ಕೋತೀನಿ. ಸೊ ಇದು ಈ ಮಿಕ್ಸ್ಡ್ ಏನು ನಾನು ನಿಮಗೆ ತೋರಿಸ್ನಲ್ಲ, ಇದು ತುಂಬಾ ಒಳ್ಳೆಯದು. ಅಂದರೆ ಲೈಕ್ ನಿಮ್ಗೇನಾದರೂ ಡಾರ್ಕ್ ಸರ್ಕಲ್ಸ್ ಅಂದರೆ ಮುಖದಲ್ಲೂ ಕೂಡ ಅಷ್ಟೇ ನೀವು ಅಪ್ಲೈ ಮಾಡ್ಕೋಬೋದು. ಇಲ್ಲ ಅಂತಂದರೆ ನೀವು ನಿಮ್ಮ ಕತ್ತಿಗೆ ಆಗಿರ್ಬೋದು ಎರಡು ಮೂರು ಕೋಟಷ್ಟು ನೀವು ಅಪ್ಲೈ ಮಾಡ್ಕೊಳ್ಳಿ. ಅದಾದಮೇಲೆ ಇದು ಎಲ್ಬೋಗೂ ಕೂಡ ಅಂದರೆ ಮೊಣಕೈ ಆಗಿರ್ಬೋದು, ಮೊಣಕಾಲು ಆಗಿರ್ಬೋದು, ಮತ್ತು ಕತ್ತಾಗಿರ್ಬೋದು, ಎಲ್ಲೇ ನಿಮಗೆ ಕಪ್ಪು ಆಗಿದೆಯೋ ಅಲ್ಲೆಲ್ಲ ನೀವು ಎರಡು ಮೂರು ಕೋಟ್ ಹಾಕ್ಕೋಬೇಕಾಗುತ್ತೆ ಇದು. ಸೊ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಸೊ ಈಗ ಬನ್ನಿ ನಾನು ನಿಮಗೆ ತೋರಿಸ್ತೀನಿ. ಸೊ ಫ್ರೆಂಡ್ಸ್, ಈಗ ನೀವು ಪ್ಯಾಕ್ ಮಾಡೋದು ಹೇಗಂತ ನೋಡ್ಕೊಂಡ್ರಿ. ಆ್ಯಂಡ್ ಎಸ್, ಇವಾಗ ನಾನು ನೆಕ್ಕಿಗೆ ಅಪ್ಲೈ ಮಾಡ್ಕೊತೀನಿ. ಸೊ ನೆಕ್ಕಿಗಾಗಿರ್ಬೋದು, ಎಲ್ಬೋ ಆಗಿರ್ಬೋದು, ಇವನ್ ಮಂಡಿಗೂ ಕೂಡ ಅಪ್ಲೈ ಮಾಡ್ಕೋಬೋದು. ಒಂದು ನಿಮಿಷ ಗೈಸ್. ಸೊ ಹೋಮ್ ರೆಮಿಡಿ ಯಾವುದೇ ರೀತಿಯಾದ ಸೈಡ್ ಎಫೆಕ್ಟ್ ಇಲ್ಲ. ಸೊ ನಿಮ್ಗೆ ಯಾವುದಿದು ವರ್ಕ್ ಆಗ್ತಿಲ್ಲ ಅಂದರೆ ಒಂದು ಸಲ ನೀವು ಹೆಲ್ತ್ ಏನಾರು ಇಶ್ಯೂಸ್ ಇದ್ದರೂ ಕೂಡ ನಿಮ್ಗೆ ಈ ಥರ ಆಗಿರುತ್ತೆ. ಸೊ ಇದು ನೀವು ಟೆನ್ ಡೇಸ್ ವೀಕ್ಲಿ ಒನ್ಸ್ ನೀವು ಇದನ್ನ ಟ್ರೈ ಮಾಡಿ. ಸೊ ತುಂಬ ಒಳ್ಳೆಯದು ಹೋಮ್ ರೆಮಿಡಿ. ಆ್ಯಂಡ್ ಈಗ ನಾನು ನಿಮಗೆ ತೋರಿಸ್ತೀನಿ. ಸೊ ನೋಡಿ, ನನಗೆ ಇಲ್ಲಿ ಸ್ವಲ್ಪ ಇದೆ. ಆ್ಯಂಡ್ ನಿಮಗೆಲ್ಲ ಇಲ್ಲೆಲ್ಲ ಒಬ್ಬೊಬ್ರಿಗೆ ಸ್ವಲ್ಪ ಬ್ಲ್ಯಾಕ್ ಇರುತ್ತೆ, ಇಲ್ಲಿ ಇಲ್ಲಿ ಇವನ್ ಕೈ ಬೆರಳು ಅಲ್ಲೂ ಕೂಡ ನೀವು ಅಪ್ಲೈ ಮಾಡ್ಕೋಬೋದು. ಸೊ ಈಗ ನನಗೆ ಬ್ಲ್ಯಾಕ್ ಇರೋ ಕಡೆ ನಾನು ಹಚ್ಕೋತೀನಿ. ಕಾಲ್ ಬರ್ತಿದೆ, ನಮ್ಮ ಮಮ್ಮಿ ಫೋನ್ ಮಾಡ್ತಿದ್ದಾರೆ. ಸೊ ಇಲ್ಲಿ ಹಚ್ಕೊಳ್ಳಿ. ಆ ಬಿಟ್ಟು ನನಗೆ ಇಲ್ಲಿ ಬ್ಲ್ಯಾಕ್ ಇದೆ ಆ್ಯಂಡ್ ಬ್ಯಾಕ್ ಸೈಡ್ ಕೂಡ ಸ್ವಲ್ಪ ಇದೆ. ಈಗ ಸದ್ಯಕ್ಕೆ ನನಗೆ ಬ್ಯಾಕ್ ನನಗೆ ಕಾಣಿಸೋದಿಲ್ಲ. ಸೊ ಹೀಗೆ ಹಚ್ಕೊಳ್ಳಿ. ಈಗ ಹಚ್ಕೊಂಡು ಒಂದು ಹತ್ತು ನಿಮಿಷ ಅದನ್ನ ಬಿಟ್ಟು ವಾಶ್ ಮಾಡ್ಕೊಳ್ಳಿ. ಸೊ ಫ್ರೆಂಡ್ಸ್, ಈ ಥರ ಹಚ್ಕೊಳ್ಳಿ.
ಸೊ ಒಂದು ಹತ್ತರಿಂದ ಹದಿನೈದು ನಿಮಿಷ ಬಿಡಿ. ಆ್ಯಂಡ್ ನಿಮಗೆಲ್ಲ ಹಿಂದೆ ಇದ್ರೂ ಕೂಡ ನೀವು ಹಿಂದೆ ಹಚ್ಕೋಬೋದು. ನಾನು ನಿಮಗೆ ತೋರಿಸ್ಲಿಕ್ಕೆ ನನಗೆ ಇಲ್ಲಿ ಸ್ವಲ್ಪ ಇತ್ತು, ನಾನು ಅಲ್ಲಿ ಆ್ಯಡ್ ಮಾಡಿದ್ದೀನಿ. ಆ್ಯಂಡ್ ಇದಾದ್ಮೇಲೆ ಕೂಡ ನೀವು ಎಲ್ಬೋಸ್ಗೆ ನೋಡಿ ಈ ಥರ, ಇದು ಆ್ಯಕ್ಚುಲಿ ಸೋಫಾ ಮೇಲೆ ಲೈಕ್ ಹಿಂಗೆ ಕೈ ಇಟಿ ಇಟಿ ಆಗಿದೆ ನೋಡಿ, ಇದು ಈ ಕಡೆ ಆಗಲಿಲ್ಲ, ಸೊ ಈ ಕಡೆ ಆಗಿದೆ. ಸೊ ಇಲ್ಲೂ ಕೂಡ ನೀವು ಅಪ್ಲೈ ಮಾಡ್ಬೋದು. ಆ್ಯಂಡ್ ನಿಮ್ಗೆ ಏನಾದರೂ ಇಲ್ಲಿ ಅಪ್ಲೈ ಮಾಡಲಿಕ್ಕೆ ಇಷ್ಟ ಇಲ್ಲ ಅಂತಂದರೆ ಇನ್ನೊಂದು ನಾನು ನಿಮಗೆ ಹೋಮ್ ರೆಮಿಡಿ ಹೇಳ್ತೀನಿ. ಸೊ ಇದಿದೆಯಲ್ವ ಆಲೋವಿರೋ, ಸೊ ಆಲೋವಿರಾನ ಕಟ್ ಮಾಡಿ ಅಲ್ಲಿ ಇದು ನೀವು ಡೈಲಿ ಆಲೋವಿರಾನ ಈ ಕಡೆ ಈ ಒಂದು ಏರಿಯಾದಲ್ಲಿ ಹಚ್ಕೊ ಬರ್ತಿದ್ರೆ ನಿಮಗೆ ಕಮ್ಮಿ ಆಗ್ತಾ ಹೋಗುತ್ತೆ. ಸೊ ನಿಮ್ಮ ಸ್ಕಿನ್ಗೂ ಮತ್ತು ಎಲ್ಬೋ ಎಲ್ಲ ಕೂಡ ಸೇಮ್ ಸೇಮ್ ಕಲರ್ ಇರುತ್ತೆ. ಸೊ ನೋಡಿ ಈ ಥರ ಹಚ್ಕೊಳ್ಳಿ. ಹತ್ತು ನಿಮಿಷ ಹದಿನೈದು ನಿಮಿಷ ಬಿಡೋಣ ಎರಡು ಕೂಡ. ಸೊ ಈ ಕಡೆ ಕೂಡ ಅಷ್ಟೇ. ಸೊ ನನ್ನ ಕೈ ಯೂಸ್ ಮಾಡ್ತಾಯಿದ್ದೀನಿ ಆ್ಯಂಡ್ ನೀವು ಕೂಡ ಹ್ಯಾಂಡ್ ಯೂಸ್ ಮಾಡ್ಕೋಬೋದು. ಇಲ್ಲ ಬ್ರಷ್ ಇದ್ದರೆ you can apply in brush. So guys, ನಾನು ನಿಮ್ಗೆ ಹೇಳ್ತಿದ್ನಲ್ಲ, ಇದು ಕಂಪ್ಲೀಟ್ ಹೋಮ್ ರೆಮಿಡಿ ಆಗಿರೋದ್ರಿಂದ ಏನು ಇಶ್ಯೂಸ್ ಇಲ್ಲ ಇದು. ಸೊ ಕಾಫಿ ಪೌಡರ್ ಮತ್ತು ಹನಿ ಮತ್ತು ಟರ್ಮರಿಕ್ ಪೌಡರ್ ಇದೆಲ್ಲ ಬಂದು ಸ್ಕಿನ್ ಡಾರ್ಕ್ ಇರೋದನ್ನ ಲೈಟ್ನಿಂಗ್ ಮಾಡುತ್ತೆ. ಸೊ ಈ ಥರ ಹಚ್ಕೊಳ್ಳಿ. ಇವನ್ ನೀವು ಫೇಸ್ ಕೂಡ ಹಚ್ಕೋಬೋದು. ಸೊ ಏನು ಯಾವುದೇ ರೀತಿಯಾದ ಇಶ್ಯೂಸ್ ಇಲ್ಲ. ಮೂರರಿಂದ ನಾಲ್ಕು ಕೋಟು ನೀವು ಮುಖಕ್ಕೂ ಕೂಡ ಹಚ್ಕೊಳ್ಳಿ. ತಿಂಗಳಿಗೆ ಒಂದ್ಸಲ ಈ ಥರ ಮಾಡ್ಕೊಳ್ಳಿ ನಿಮ್ಮ ಸ್ಕಿನ್ಗೆ. ಆ್ಯಂಡ್ ಹೋಮ್ ರೆಮಿಡಿ ಒಂದ್ಸಲ ಟ್ರೈ ಮಾಡಿ, ತುಂಬಾ ಒಳ್ಳೆಯದು. ಆ್ಯಂಡ್ ನಾನು ಈ ಕಡೆನೂ ಸ್ವಲ್ಪ ಹಚ್ಕೋತೀನಿ. ಈ ಲೈನ್ಸ್ ಇದೆ, ಸಿ ನಾನು ನನ್ನ ಕತ್ತು ಉದ್ದ ಇದೆ ನೋಡಿ, ಹಿಂಗೆ ಮಾಡಿದ್ರೆ ಈ ಲೈನ್ಸ್ ಮುಚ್ಕೊಳ್ಳುತ್ತಲ್ವ. ಸೊ ಇಲ್ಲೂ ಕೂಡ ಲೈಕ್ ಕಪ್ಪಾಗಿದೆ. ನೀವು ಹಿಂದೆಲ್ಲ ಹಾಕ್ಕೋಬೋದು. ಸೊ ನನಗೆ ಹಿಂದೆ ಕಾಣಿಸೋದಿಲ್ಲ. ಆ್ಯಂಡ್ ಸೊ ಎಲ್ಲ ಕತ್ತು ಸುತ್ತ ಹಚ್ಕೋತೀನಿ ಗೈಸ್. ಸೊ ಇಲ್ಲೂ ಕೂಡ ನನಗೆ ಸಿ ಕತ್ತು ಉದ್ದ ಇರೋದ್ರಿಂದ ಹಿಂಗಿಟ್ರೆ ನನಗೆ ಈ ಲೈನ್ಸು ಸ್ವಲ್ಪ ಬ್ಲ್ಯಾಕ್ ಆಗಿದೆ, because ಕತ್ತು ಉದ್ದ ಇದೆಯಲ್ವಾ. ಸೊ ಹಾಗಾಗಿ ಹಿಂಗೆ ಸ್ವಲ್ಪ ದಪ್ಪ ಬೇರೆ ಆಗಿಬಿಟ್ಟಿದ್ದೀನಿ, ಇಲ್ಲೆಲ್ಲ ಲೈನ್ಸ್ ಎಲ್ಲ ಸ್ವಲ್ಪ ಬ್ಲ್ಯಾಕ್ ಬ್ಲ್ಯಾಕ್ ಆಗಿದೆ. ಆ್ಯಂಡ್ ಮಕ್ಳಿಗೂ ಕೂಡ ಅಪ್ಲೈ ಮಾಡ್ಬೋದು, ಯಾಕಂದರೆ ಇದು ಕಂಪ್ಲೀಟ್ ಹೋಮ್ ರೆಮಿಡಿ, ಯಾವುದೇ ರೀತಿಯಾದ ಸೈಡ್ ಎಫೆಕ್ಟ್ಸ್ ಇಲ್ಲ. ಸೊ ಫಸ್ಟು ನೀವು ಹಚ್ಕೊಂಡು ಆ್ಯಂಡ್ ನೀವು ಮಕ್ಳಿಗೂ ಕೂಡ ಅಪ್ಲೈ ಮಾಡ್ಕೊಳ್ಳಿ, ಯಾವುದೇ ರೀತಿಯಾದ ಇಶ್ಯೂಸ್ ಇಲ್ಲ. ಆ್ಯಂಡ್ ಇದು ಕಂಪ್ಲೀಟಾಗಿ ನೀವು ಒಂದು ಸಲ ಹಾಕಿದ ತಕ್ಷಣ ಕಂಪ್ಲೀಟಾಗಿ ಇದು ಹೋಗೋದಿಲ್ಲ. ಸೊ ತಿಂಗಳಿಗೆ ವಾರಕ್ಕೆ ಒಂದು ಸಲ ಅಥವಾ ಹದಿನೈದು ದಿವಸಕ್ಕೆ ಒಂದು ಸಲ ಇದೇ ರೀತಿ ನೀವು ಒಂದು ಹತ್ತು ಸಲ ಹಾಕಿದ್ರೆ, ಲೈಕ್ ಹದಿನೈದು ಸಲ ಒಂದು ಕಂಟಿನ್ಯೂಸ್ ಆಗಿದ್ದರೆ ನಿಮಗೆ ಗೊತ್ತಾಗುತ್ತೆ. ಸೊ ಒನ್ ಟೈಮ್ ಹಾಕ್ಬಿಟ್ಟು ಅಯ್ಯೋ ನನಗೆ ಬಂದಿಲ್ಲ ಅಂತಂದರೆ ಅದು ಆಗೋದಿಲ್ಲ. ನೀವು ನೀವು ಹೊರಗಡೆ ಡಾಕ್ಟರ್ ಹತ್ರ ಹೋಗೋದು ಕೂಡ ಅವ್ರು ಒನ್ ಟೈಮ್ ಹಾಕಿದ ತಕ್ಷಣ ನಿಮ್ದು ಹೋಗೋದಿಲ್ಲ, ಅದು ವೆಯ್ಟ್ ಮಾಡಬೇಕಲ್ವಾ. ಸೊ ಅದಕ್ಕೂ ಕೂಡ ಪ್ರೋಸೆಸ್ ಆಗಬೇಕು, ಅದು ಕೂಡ ವೆಯ್ಟ್ ಮಾಡಬೇಕು. So it's complete natural process, ಸ್ವಲ್ಪ ಟೈಮ್ ತಗೊಳುತ್ತೆ. ಸೊ ಇಲ್ಲ ನನಗೆ ಇಮಿಡಿಯೇಟಾಗಿ ಆಗಬೇಕಂದ್ರೆ ನೀವು ಡಾಕ್ಟರ್ಸ್ಗೆ ಹೋಗಿ ತೋರಿಸ್ಕೋಬೋದು. ಸೊ ಬಟ್ ನಿಮಗೆ ನ್ಯಾಚುರಲ್ ಪ್ರೋಸೆಸ್ ಬೇಕಂದರೆ ಇದು ಟೈಮ್ ತೊಗೊಳುತ್ತೆ. ಇವಾಗ ನಾನು ಹೇಳ್ದಂಗೆ ಕೂಡ ನಿಮ್ಗೆ ಫೇಸ್ಗೂ ಕೂಡ ಅಪ್ಲೈ ಮಾಡ್ಕೊ ಮಾಡ್ಕೋಬೋದು. ಸೊ ನಾನಿಲ್ಲೆಲ್ಲ ಕತ್ತು ಸುತ್ತ ಹಚ್ಕೋತೀನಿ ಗೈಸ್. ಸೊ ಇಲ್ಲೂ ಕೂಡ ನನಗೆ ಸಿ ಕತ್ತು ಉದ್ದ ಇರೋದ್ರಿಂದ ಹಿಂಗಿಟ್ರೆ ನನಗೆ ಈ ಲೈನ್ಸು ಸ್ವಲ್ಪ ಬ್ಲ್ಯಾಕ್ ಆಗಿದೆ, because ಕತ್ತು ಉದ್ದ ಇದೆಯಲ್ವಾ. ಸೊ ಹಾಗಾಗಿ ಹಿಂಗೆ ಸ್ವಲ್ಪ ದಪ್ಪ ಬೇರೆ ಆಗಿಬಿಟ್ಟಿದ್ದೀನಿ, ಇಲ್ಲೆಲ್ಲ ಲೈನ್ಸ್ ಎಲ್ಲ ಸ್ವಲ್ಪ ಬ್ಲ್ಯಾಕ್ ಬ್ಲ್ಯಾಕ್ ಆಗಿದೆ. ಆ್ಯಂಡ್ ಮಕ್ಳಿಗೂ ಕೂಡ ಅಪ್ಲೈ ಮಾಡ್ಬೋದು, ಯಾಕಂದರೆ ಇದು ಕಂಪ್ಲೀಟ್ ಹೋಮ್ ರೆಮಿಡಿ, ಯಾವುದೇ ರೀತಿಯಾದ ಸೈಡ್ ಎಫೆಕ್ಟ್ಸ್ ಇಲ್ಲ. ಸೊ ಫಸ್ಟು ನೀವು ಹಚ್ಕೊಂಡು ಆ್ಯಂಡ್ ನೀವು ಮಕ್ಳಿಗೂ ಕೂಡ ಅಪ್ಲೈ ಮಾಡ್ಕೊಳ್ಳಿ, ಯಾವುದೇ ರೀತಿಯಾದ ಇಶ್ಯೂಸ್ ಇಲ್ಲ. ಆ್ಯಂಡ್ ಇದು ಕಂಪ್ಲೀಟಾಗಿ ನೀವು ಒಂದು ಸಲ ಹಾಕಿದ ತಕ್ಷಣ ಕಂಪ್ಲೀಟಾಗಿ ಇದು ಹೋಗೋದಿಲ್ಲ. ಸೊ ತಿಂಗಳಿಗೆ ವಾರಕ್ಕೆ ಒಂದು ಸಲ ಅಥವಾ ಹದಿನೈದು ದಿವಸಕ್ಕೆ ಒಂದು ಸಲ ಇದೇ ರೀತಿ ನೀವು ಒಂದು ಹತ್ತು ಸಲ ಹಾಕಿದ್ರೆ, ಲೈಕ್ ಹದಿನೈದು ಸಲ ಒಂದು ಕಂಟಿನ್ಯೂಸ್ ಆಗಿದ್ದರೆ ನಿಮಗೆ ಗೊತ್ತಾಗುತ್ತೆ. ಸೊ ಒನ್ ಟೈಮ್ ಹಾಕ್ಬಿಟ್ಟು ಅಯ್ಯೋ ನನಗೆ ಬಂದಿಲ್ಲ ಅಂತಂದರೆ ಅದು ಆಗೋದಿಲ್ಲ. ನೀವು ನೀವು ಹೊರಗಡೆ ಡಾಕ್ಟರ್ ಹತ್ರ ಹೋಗೋದು ಕೂಡ ಅವ್ರು ಒನ್ ಟೈಮ್ ಹಾಕಿದ ತಕ್ಷಣ ನಿಮ್ದು ಹೋಗೋದಿಲ್ಲ, ಅದು ವೆಯ್ಟ್ ಮಾಡಬೇಕಲ್ವಾ. ಸೊ ಅದಕ್ಕೂ ಕೂಡ ಪ್ರೋಸೆಸ್ ಆಗಬೇಕು, ಅದು ಕೂಡ ವೆಯ್ಟ್ ಮಾಡಬೇಕು. So it's complete natural process, ಸ್ವಲ್ಪ ಟೈಮ್ ತಗೊಳುತ್ತೆ. ಸೊ ಇಲ್ಲ ನನಗೆ ಇಮಿಡಿಯೇಟಾಗಿ ಆಗಬೇಕಂದ್ರೆ ನೀವು ಡಾಕ್ಟರ್ಸ್ಗೆ ಹೋಗಿ ತೋರಿಸ್ಕೋಬೋದು. ಸೊ ಬಟ್ ನಿಮಗೆ ನ್ಯಾಚುರಲ್ ಪ್ರೋಸೆಸ್ ಬೇಕಂದರೆ ಇದು ಟೈಮ್ ತೊಗೊಳುತ್ತೆ. ಇವಾಗ ನಾನು ಹೇಳ್ದಂಗೆ ಕೂಡ ನಿಮ್ಗೆ ಫೇಸ್ಗೂ ಕೂಡ ಅಪ್ಲೈ ಮಾಡ್ಕೊ. ಸೊ ಗೈಸ್, ಅಪ್ಲೈ ಮಾಡಿ ಆಗಿದೆ. ಇದೊಂದು ಹತ್ತು ನಿಮಿಷ ಇಲ್ಲ ಹದಿನೈದು ನಿಮಿಷ ನಾನು ಇದು ಡ್ರೈ ಆಗಕ್ಕೆ ಬಿಡ್ತೀನಿ. ಸೊ ಒನ್ಸ್ ಇದು ಡ್ರೈ ಆದಮೇಲೆ ನಾನು ಮಾಮೂಲಿ ತಣ್ಣೀರಲ್ಲಿ ನಾನು ವಾಶ್ ಮಾಡ್ಕೋತೀನಿ. ಸೊ ಡ್ರೈ ಆಗಲಿ ಅದು. ಸೊ ಗೈಸ್, ವಾಶ್ ಮಾಡ್ಕೊಂಡು ಬಂದೆ, ಹತ್ತು ನಿಮಿಷ ಆಯಿತು. ಸೊ ನನಗೆ ಒನ್ ಟೈಮಲ್ಲಿ ಲೈಕ್ ಒಂದು ಟೂ ಪರ್ಸೆಂಟ್ ಏನೋ ಲೈಟ್ ಅನಿಸಿದೆ, because one ಟೈಮಲ್ಲಿ ಎಲ್ಲಿ ರಿಸಲ್ಟ್ ಸಿಕ್ಕೋದಿದ್ರೆ ಎಲ್ಲರೂ ಇದೇನೇ ಮಾಡ್ತಾಯಿದ್ರು. ಸೊ it takes time. ಇದು ಅರಿಶಿನ ಇದು. ಸೊ ಜಸ್ಟ್ ವೈಪ್ ಮಾಡಿ ಅದು ನಿಮ್ಗೆ ಹೋಗುತ್ತೆ ಇದು. ಸೊ ಏನು ವರಿ ಮಾಡ್ಕೋಬೇಡಿ. ಸೋಪ್ ಹಾಕಿ ನೀವು ವಾಶ್ ಮಾಡಿದ್ರೆ ಇದು ಕಂಪ್ಲೀಟಾಗಿ ನಿಮ್ಗೆ ಅದು ಕಲರ್ ಹೊಟ್ಟೋಗುತ್ತೆ. ಸೊ ನೋಡಿ, ಸೊ ಇದು ತಿಂಗಳಿಗೆ ಒಂದ್ಸಲ ನೀವು ಅಪ್ಲೈ ಮಾಡ್ಕೋಬೋದು. ಆ್ಯಂಡ್ ಇದು ಆದಮೇಲೆ ನಾನು ನಿಮ್ಗೆ ಇನ್ನೊಂದು ಹೇಳ್ತೀನಿ, ಕಂಕಳ ಸಂಧಿ ಅಥವಾ ಆರ್ಮ್ಪಿಟ್ ಕೆಳಗಡೆ ಕೂಡ ಯಾರಿಗೆಲ್ಲ ಬ್ಲ್ಯಾಕ್ ಇದೆಯೋ ಅವ್ರು ನೋಡಿ, ನಾನು ಆಲ್ರೆಡಿ ಆಲೂಗಡ್ಡೆ ಈ ಥರ ನೀವು ಚಿಕ್ಕದಾಗಿ ಕಟ್ ಮಾಡ್ಕೊಳ್ಳಿ, ಅಂದರೆ ರೌಂಡ್ ಶೇಪಲ್ಲಿ. ಇದು ಸೆಕೆಂಡ್ ನಾನು ನಿಮಗೆ ಹೋಮ್ ರೆಮಿಡಿ ಹೇಳ್ತಾ ಇರೋದು. ಸೊ ಇದನ್ನು ನೀವು ಎಲ್ಲಿ ಬ್ಲ್ಯಾಕ್ ಇದೆಯೋ ಅಲ್ಲಿ ನೀವು ಹಚ್ಕೋಬೋದು. ಇವಾಗ ನಾನು ನಿಮಗೆ ಇದಾಗಿ ತೋರಿಸ್ತಾ ಇದ್ದೀನಿ ಡೆಮೋ, ಲೈಕ್ ನೋಡಿ ಈ ಥರ ನೀವು ಹಚ್ಕೋಬೋದು. ಸೊ ಎಲ್ಲಿ ನಿಮಗೆ ಕಪ್ಪಾಗಿದೆಯೋ ಆ ಜಾಗದಲ್ಲಿ ನೀವು ಈ ಥರ ಹಚ್ಕೊಬನ್ನಿ. ಡೈಲಿ ಹಚ್ಚಿದ್ರು ಕೂಡ ನಿಮಗೆ ಏನೂ ಆಗೋದಿಲ್ಲ.
ಸೊ ನೀವು ಈ ಥರ ಹಚ್ಚೋದ್ರಿಂದ ನಿಮಗೆ ರಿಸಲ್ಟ್ ಬೇಗ, ಡೈಲಿ ಮಾಡೋದ್ರಿಂದ ನಿಮ್ಗೆ ಆಲ್ಮೋಸ್ಟ್ ರಿಸಲ್ಟ್ ನಿಮಗೆ ಬೇಗನೆ ಸಿಕ್ಕುತ್ತೆ. ಸೊ ಪೊಟ್ಯಾಟೊಯಿಂದ ಕೂಡ ತುಂಬ ಯೂಸ್ಫುಲ್ ಇದೆ. ಇದು ಕೂಡ ಲೈಟ್ನಿಂಗ್ ಮಾಡುತ್ತೆ ನಿಮ್ಮ ಸ್ಕಿನ್ ಏನಾದ್ರು ಡಾರ್ಕ್ ಇದ್ದರೆ. ಸೊ ಇದು ಕತ್ತು ಕೆಳಗಡೆ ಹೇಗೆ ಕಪ್ಪಾಗಿರೋದನ್ನ ಕಮ್ಮಿ ಮಾಡೋದು ಹೇಗೆ ಅಂತ ನಾನು ನಿಮಗೆ ಹೋಮ್ ರೆಮಿಡಿ ತಿಳಿಸ್ಕೊಟ್ಟೆ. ನೀವು ಇನ್ನೊಂದು ಅನ್ಕೋಬೋದು, ನನಗೆ ಕಾಫಿ ಪೌಡ್ರು ಯೂಸ್ ಮಾಡೋಕ್ಕೆ ಇಷ್ಟ ಇಲ್ಲ, ಸೊ ಬೇರೆ ಏನಾದರೂ ಇದೆಯಾ ಅಂತ ಹೇಳೋದಾದರೆ ನಾನು ಇನ್ನೊಂದು ನಾನು ನಿಮಗೆ ಹೇಳ್ತೀನಿ. ಸೊ ನಿಮಗೆ ಕಾಫಿ ಪೌಡರ್ ಪ್ಯಾಕ್ ಏನಾದರೂ ಇಷ್ಟ ಆಗಿಲ್ಲ, ಬೇರೆ ಸಿಂಪಲ್ ಆಗಿರೋದು ಮಾಡ್ಕೋಬೇಕು ಅಂತಂದರೆ, ಸೊ ನಾನು ಅರ್ಧ ಕಟ್ ಮಾಡ್ಕೊಂಡಿರೋ ಟೊಮೊಟೊ ತಗೋತೀನಿ. ಇದಕ್ಕೆ ನಾನು ಸ್ವಲ್ಪ ಅಕ್ಕಿ ಹಿಟ್ಟು ಆ್ಯಡ್ ಮಾಡ್ತೀನಿ. ಹೇಗೆ ಅಂತ ನಾನು ನಿಮಗೆ ತೋರಿಸ್ತೀನಿ. ಸೊ ಸ್ವಲ್ಪ ಒಂದು ಸ್ಪೂನಷ್ಟು ನಾನು ಅಕ್ಕಿ ಆ್ಯಡ್ ಅಕ್ಕಿ ಹಿಟ್ಟು ಆ್ಯಡ್ ಮಾಡ್ತೀನಿ. ಸೊ ನೋಡಿ ಈ ಥರ. ಸೊ ಇದಕ್ಕೇ ನಾನು ಆ್ಯಡ್ ಮಾಡ್ಕೋತೀನಿ. ಸೊ ನಾನು ಆಲ್ರೆಡಿ ನಿಮಗೆ ಫೇಸ್ ಪ್ಯಾಕ್ ಆಲ್ರೆಡಿ ತೋರಿಸಿದ್ದೀನಿ, ನಿಮಗೆ ರೈಸ್ ಫ್ಲೋರಿಂದ ಎಷ್ಟು ಯೂಸಸ್ ಇದೆ ಅಂದ್ಬಿಟ್ಟು ನಾನು ಆಲ್ರೆಡಿ ಹೇಳಿದ್ದೀನಿ. ಸೊ ರೈಸ್ ಫ್ಲೋರ್ ಇದು ತುಂಬಾ ಸೊ ರೈಸ್ ಫ್ಲೋರ್ ಕೂಡ ತುಂಬಾ ಯೂಸ್ಫುಲ್. ನಿಮ್ಮ ಡಾರ್ಕ್ ಮುಖಕ್ಕೂ ಕೂಡ ನೀವು ಯೂಸ್ ಮಾಡ್ಕೋಬಹುದು. ಸೊ ಇದು ಗ್ಲೋ ಕೊಡುತ್ತೆ. ಸೊ ರೈಸ್ ಫ್ಲೋರ್ ಯೂಸ್ ಮಾಡೋದ್ರಿಂದ ನಿಮಗೆ ಗ್ಲೋ ಸಿಗುತ್ತೆ. ಸೊ ಇದಕ್ಕೆ ನಾನು ಟೊಮೊಟೊಗೆ ಕೂಡ ನಾನು ಹೀಗೆ ಆ್ಯಡ್ ಮಾಡಿದ್ರು ಒಂದು ಸ್ಪೂನಷ್ಟು. ಸೊ ಸ್ವಲ್ಪ ಸ್ಪ್ರೆಡ್ ಮಾಡಿಕೊಂಡು ನೀವು ನಿಮ್ಗೆ ಎಲ್ಲಿ ಬ್ಲ್ಯಾಕಿಶ್ ಆಗಿದೆಯೋ ಅಥವಾ ಬ್ಲ್ಯಾಕ್ ಬ್ಲ್ಯಾಕ್ ಆಗಿ ಎಲ್ಲಿ ನಿಮ್ಗೆ ಅನಿಸ್ತಿದೆಯೋ ನಿಮ್ಮ ಸ್ಕಿನ್ನು ಮತ್ತು ಆಗಿ I mean ಎಲ್ಲಿ ಬ್ಲ್ಯಾಕ್ ಆಗಿದೆಯೋ ಆ ಸ್ಕಿನ್ ಕೂಡ ಎಲ್ಲಿ ನಿಮಗೆ ಮ್ಯಾಚ್ ಆಗ್ತಿಲ್ವೋ ಅಂತ ಅನಿಸಿದಾಗ ನೀವು ಇದು ಮಾಡ್ಕೊಳ್ಳಿ. ಸೊ ಈ ಥರ ನೋಡಿ ಕಂಪ್ಲೀಟಾಗಿ ಹಿಂಗೆ ಸ್ಕ್ರಬ್ ಮಾಡ್ಕೊಂಡು ಹೋಗಿ. ಸೊ ಈ ಥರ ಮಾಡ್ಕೊಳ್ಳೋದ್ರಿಂದ ನಿಮಗೆ ಸ್ಕಿನ್ ಗ್ಲೋ ಸಿಕ್ಕುತ್ತೆ. ಆ್ಯಂಡ್ ಟೊಮೊಟೊ ಕೂಡ ಅಷ್ಟೇ, ಇದು ಒಂಥರ ಲೈಕ್ ನಿಮಗೆ ಏನಾದರೂ ಲೈಕ್ ಹೇರ್ ಫಾಲ್ ಆಗಿ I mean hairs ಇದ್ರೂ ಕೂಡ ಅಷ್ಟೇ ನಿಮಗೆ, ಅಥವಾ ಎಲ್ಲಿ ನಿಮಗೆ ಬ್ಲ್ಯಾಕ್ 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 ಹೆಡ್ಸ್ ಇದೆಯಾ ಅಥವಾ ಬ್ಲ್ಯಾಕ್ ಬ್ಲ್ಯಾಕ್ ಎಲ್ಲೆಲ್ಲಿ ಸ್ಪಾಟ್ಸ್ ಇದೆಯೋ ಅದು ಕೂಡ ಇದು ನಿಮಗೆ ಟೊಮೊಟೊ ಮತ್ತು ಅಕ್ಕಿ ಹಿಟ್ಟು ಕಮ್ಮಿ ಮಾಡ್ತಾ ಹೋಗುತ್ತೆ, ಗ್ಲೋಯಿಂಗ್ ಜಾಸ್ತಿ ಕೊಡುತ್ತೆ. ಅಕ್ಕಿ ಹಿಟ್ಟು ಮತ್ತು ಟೊಮೊಟೊ ನಿಮಗೆ ಗ್ಲೋ ಜಾಸ್ತಿ ಕೊಡುತ್ತೆ. ಸೊ ಇದೆಲ್ಲ ಮನೆಯಲ್ಲೇ ಹಾಕೋ ರೆಮಿಡಿ, ಯಾವುದೇ ರೀತಿಯಾದ ಸೈಡ್ ಎಫೆಕ್ಟ್ ಇಲ್ಲ. ಸೊ ಈ ಥರ ನೀವು ಒಂದು ಐದು ನಿಮಿಷ ಮಸಾಜ್ ಥರ ಲೈಕ್ ಸ್ಕ್ರಬ್ ಮಾಡ್ಕೊಂಡು ಹೋಗ್ತಾ ಹೋಗಿ. ನಿಮ್ಗೆ ಯಾವುದೇ ರೀತಿಯ ಟ್ಯಾನ್ ಆಗಿದ್ರು ಕೂಡ ಟೊಮೊಟೊ is useful, ನಿಮ್ಮ ಟ್ಯಾನ್ ರಿಮೂವ್ ಮಾಡಲಿಕ್ಕೆ ತುಂಬ ಯೂಸ್ಫುಲ್. ಈಗ ನಾನು ಹೇಳ್ದಂಗೆ ಇದು ಹತ್ತು ನಿಮಿಷ ನಾವು ಬಿಟ್ಟು ಮತ್ತೆ ವಾಶ್ ಮಾಡ್ಕೊಳ್ಳೋಣ. ಸೊ ಇದು ನಿಮಗೆ ಇನ್ನೊಂದು ಹೋಮ್ ರೆಮಿಡಿ ಆಗಿತ್ತು. ಸೊ ಹೋಪ್ ನಿಮ್ಗೆ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಸೊ ನೀವು ಅದಕ್ಕೆ ನಾನು ನಿಮ್ಗೆ ಹೇಳೋದು, ಆಚೆ ಹೋದರೂ ಅಷ್ಟೇ ಮನೇಲಿದ್ರು ಕೂಡ ಅಷ್ಟೇ, ನೀವು ಆದಷ್ಟು ಸನ್ಸ್ಕ್ರೀನ್ನ ಅಪ್ಲೈ ಮಾಡ್ಕೊಳ್ಳಿ. ಸೊ ಸನ್ಸ್ಕ್ರೀನ್ ಅಪ್ಲೈ ಮಾಡೋದ್ರಿಂದ ನಿಮಗೆ ಈ ರೀತಿ ಆಗೋದಿಲ್ಲ. ಸ್ಕಿನ್ ಒಂದು ಕಲರು, ಕತ್ತು ಒಂದು ಕಲರು, ಕೈ ಎಲ್ಬೋ ಒಂದು ಕಲರು, ಸೊ ಈ ಥರ ಆಗೋದಿಲ್ಲ. ಸೊ ಇದು ಮತ್ತು ನಿಮ್ಗೆ ಆ್ಯಕ್ನಿ ಆಗಿರೋ ಕೂಡ ರೆಡ್ಯೂಸ್ ಮಾಡುತ್ತೆ ಟೊಮೊಟೊ. ಸೊ ಫ್ರೀ ಇದ್ದಾಗ ನೀವು ಮಾಡ್ಕೋತಾ ಇರಿ. Because ಇಲ್ಲ ಅಂತಂದರೆ ಏಜ್ ಆಗ್ತಾ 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 ಸ್ಕಿನ್ನು ತುಂಬ ಲೈಕ್ ನಲ್ವತ್ತು ವರ್ಷ ಐವತ್ತು ವರ್ಷ ಇರುವಾಗ ಅರವತ್ತು ಎಪ್ಪತ್ತು ವರ್ಷ ಥರ ಕಾಣಿಸ್ತೀವಿ. ಸೊ ಸ್ಕಿನ್ನು ನಮ್ಮ ಸ್ಕಿನ್ ನಾವು ನೋಡ್ಕೊಳ್ಳೋದ್ರೆ ಇನ್ಯಾರು ನೋಡ್ಕೋತಾರೆ ಹೇಳಿ ಅಲ್ವಾ? ಸೊ ಈಗ ನಾನು ಇನ್ನೊಂದು ಹತ್ತು ನಿಮಿಷ ಇಟ್ಟು ವಾಶ್ ಮಾಡಿಕೊಂಡು ನಾನು ಸನ್ಸ್ಕ್ರೀನ್ ಅಪ್ಲೈ ಮಾಡ್ಕೋತೀನಿ. ಆ್ಯಂಡ್ ಹೋಪ್ ನಿಮ್ಗೆ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಆ್ಯಂಡ್ ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ತಿಳಿಸಿ ಅಂತ ನಾನು ಭಾವಿಸ್ತೀನಿ. ಆ್ಯಂಡ್ ಇದಾದಮೇಲೆ ದಿಂಡಿಗಲ್ ಬಿರಿಯಾನಿ ಮಾಡೋದು ಹೇಗೆ ಅಂತ ನಾನು ನಿಮಗೆ ಅಪ್ಲೋಡ್ ಮಾಡ್ತೀನಿ. ಸೊ ದಯವಿಟ್ಟು ಅದು ಕೂಡ ಕೊನೆಯವರೆಗೂ ನೋಡಿ ಸಪೋರ್ಟ್ ಮಾಡಿ. Thank you, bye.
ದಿಂಡಿಗಲ್ ಬಿರಿಯಾನಿ ಮಾಡೋದು ಹೇಗೆ ಅಂತ ಹೇಳ್ತೀನಿ. ಸೊ ಸ್ವಲ್ಪ ಧನಿಯಾ ಕಾಳು ತಗೊಂಡಿದ್ದೀನಿ, ಮತ್ತೆ ಇದು ಚಕ್ಕೆ, ಲವಂಗ, ಮತ್ತೆ ಇದು ಹೂವ, ಮತ್ತೆ ಏನಿದೆಯೋ ಅದು ಸ್ವಲ್ಪ ತಗೊಂಡಿದ್ದೀನಿ, ಮತ್ತೆ ಸ್ವಲ್ಪ ಗೋಡಂಬಿ ತಗೊಂಡಿದ್ದೀನಿ, ಮತ್ತೆ ಒಂಚೂರು ಜೀರಿಗೆ ತಗೊಂಡಿದ್ದೀನಿ, ಒಂಚೂರು ಇದು. ಸೊ ಈಗ ನಾನು ಕಡಾಯಿ ತಗೊಂಡಿದ್ದೀನಿ ನೋಡಿ. ಇದು ನನ್ ಮತ್ತೆ ಗೈಸ್ ಇನ್ನೊಂದು ನಾನು ಹೇಳೋದ್ ಮರ್ತದೆ, ಮೆಂತಿ ಲೀಫ್ ಸ್ವಲ್ಪ ಆಡ್ ಮಾಡ್ಕೊಳ್ಳಿ. ಸೊ ಜಸ್ಟ್ ಜಾಸ್ತಿ ಏನು ಡ್ರೈ ಆಗಿ ನೀವು ಹುರ್ಕೊಳಕ್ ಹೋಗ್ಬೇಡಿ, ಜಸ್ಟ್ ಸ್ವಲ್ಪ ಬಿಸಿ ಆಗ್ಲಿ ಸಾಕು. ಸೊ ಬಿಸಿ ಆದ್ಮೇಲೆ ನಾನು ಗ್ರೈಂಡ್ ಮಾಡ್ಕೋತೀನಿ. ಗೈಸ್ ಇನ್ನೊಂದ್ ಕಡೆ ನಾನು ಎರಡು ಈರುಳ್ಳಿ, ಮೀಡಿಯಂ ಚಿಕ್ಕ ಸೈಜ್ ಈರುಳ್ಳಿ ತಗೊಂಡಿದ್ದೀನಿ, ಹಸಿಮೆಣಸಿನಕಾಯಿ ತಗೊಂಡಿದ್ದೀನಿ, ಖಾರ ನಾನು ನಾಲ್ಕು, ನಿಮ್ ತಕ್ಕಂತೆ ತಗೊಳ್ಳಿ. ಮತ್ತೆ ನಾನು ಬೆಳ್ಳುಳ್ಳಿ ಸ್ವಲ್ಪ ತಗೊಂಡಿದ್ದೀನಿ, ಒಂಚೂರು ಶುಂಠಿ ತಗೊಂಡಿದ್ದೀನಿ. ಇದು ಕೂಡ ನಾನು ಒಗ್ಗರಣೆ ಗ್ರೈಂಡ್ ಮಾಡ್ಕೋಬೇಕಾಗುತ್ತೆ. ಗೈಸ್ ಬಿರಿಯಾನಿ ಮಸಾಲಾ ಪುಡಿ ರೆಡಿ ಆಯ್ತು. ಈಗ ನಾನು ನಿಮಗೆ ಈರುಳ್ಳಿ ತೋರಿಸಿದ್ನಲ್ಲ, ಇದಕ್ಕೆ ಇದಕ್ಕೆ ನಾನು ಗ್ರೈಂಡ್ ಮಾಡ್ಕೋತೀನಿ. ಸ್ವಲ್ಪ ನಾವು ನೀವು ನೀರು ಹಾಕಿ ಕೂಡ ಗ್ರೈಂಡ್ ಮಾಡ್ಕೋಬಹುದು.
ಸೊ ಈ ತರ ನಾವು ನೈಸಾಗಿ ಗ್ರೈಂಡ್ ಮಾಡ್ಕೋಬೇಕಾಗತ್ತೆ. ಈಗ ನಾನು ಮೂರರಿಂದ ನಾಲ್ಕು ಟೇಬಲ್ ಸ್ಪೂನ್ ಅಷ್ಟು ಎಣ್ಣೆ ಆ್ಯಡ್ ಮಾಡಿದ್ದೀನಿ. ಇದಕ್ಕೆ ಸ್ವಲ್ಪ ಎಲೆ ಆ್ಯಡ್ ಮಾಡ್ಕೋತೀನಿ. ಸೊ ಎಲೆ ಆ್ಯಡ್ ಮಾಡಾದ್ಮೇಲೆ ನಾನಿದು ಗ್ರೈಂಡ್ ಮಾಡ್ಕೊಂಡಿರೋ ಮಸಾಲ ಇದಕ್ಕೆ ಆ್ಯಡ್ ಮಾಡ್ತೀನಿ. ಸ್ವಲ್ಪ ನೀರು ಆ್ಯಡ್ ಮಾಡ್ಕೋತೀನಿ. ಸೊ ಇದು ಆ್ಯಡ್ ಮಾಡಿಬಿಟ್ಟು ಸ್ವಲ್ಪ ಹಸಿ ಅದು ವಾಸನೆ ಹೋಗೋವರೆಗೂ ಒಂದು ಒಂದೆರಡು ನಿಮಿಷ ಸ್ವಲ್ಪ ಬೇಯಲಿ. ಐದು ನಿಮಿಷ ಆದ್ಮೇಲೆ ನಾನು ಇದಕ್ಕೆ ಚಿಕನ್ ಆ್ಯಡ್ ಮಾಡ್ತೀನಿ ಗೈಸ್. ಸೊ ಚಿಕನ್ ಆ್ಯಡ್ ಮಾಡಿ ಇದಕ್ಕೆ ನಾನು ಸ್ವಲ್ಪ ಉಪ್ಪು ಮತ್ತೆ ಅರಿಶಿನ ಪುಡಿ ಆ್ಯಡ್ ಮಾಡ್ಕೋತೀನಿ. ಉಪ್ಪು ಮತ್ತೆ ಅರಿಶಿನ ಪುಡಿ ಆ್ಯಡ್ ಮಾಡಿದೆ. ಸೊ ಇದು ಚೆನ್ನಾಗಿ ಮಿಕ್ಸ್ ಮಾಡಿ ಇದು ಒಂದು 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 ಐದು ನಿಮಿಷ ಸ್ವಲ್ಪ ಬೇಯಲಿ. ಬೆಂದಾದ್ಮೇಲೆ ನಾನು ಅದು ಬಿರಿಯಾನಿ ಮಸಾಲ ನಾನು ನಿಮ್ಗೆ ಏನು ತೋರಿಸ್ನಲ್ಲ ಅದೇ ನಾನು ಇದಕ್ಕೆ ಆ್ಯಡ್ ಮಾಡ್ಕೋತೀನಿ.
ಸೊ ಇದಾದ್ಮೇಲೆ ನಾನೇನು ಬಿರಿಯಾನಿ ಮಸಾಲ ರೆಡಿ ಮಾಡ್ಕೊಂಡಿದ್ನಲ್ಲ, ಅದು ಇದಕ್ಕೆ ಆ್ಯಡ್ ಮಾಡ್ಕೋತೀನಿ. ಆ್ಯಡ್ ಮಾಡ್ಕೊಂಡು ಚೆನ್ನಾಗಿ ನಾನು ಮಿಕ್ಸ್ ಮಾಡ್ಕೋತೀನಿ. ಸೊ ಇದಾದ್ಮೇಲೆ ನಾನು ಒಂದು ಲೋಟ ಅಷ್ಟು ನಾನು ಅಕ್ಕಿ ತಗೊಂಡಿರ್ತೀನಿ. ಸೊ ಒಂದು ಲೋಟ ಅಷ್ಟು ಅಕ್ಕಿಗೆ ನಾನು ಎರಡು ಎರಡು ಕಾಲು ಗ್ಲಾಸ್ ಅಷ್ಟು ನಾನು ನೀರು ಆ್ಯಡ್ ಮಾಡ್ಕೋತೀನಿ. ಸೊ ಇದಕ್ಕೇನೆ ನಾನು ಇವಾಗ ಕೊತ್ತಂಬರಿ ಮತ್ತೆ ಪುದೀನ ಸ್ವಲ್ಪ ಹಾಕೊಂಡಿದ್ದೀನಿ. ಸೊ ಚೆನ್ನಾಗಿರುತ್ತೆ. ಸೊ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋತೀನಿ. ಇದೊಂದು ಎರಡು ನಿಮಿಷ ಮೂರು ನಿಮಿಷ ಬಂದ್ಮೇಲೆ ನೀವು ನೀರು ಆ್ಯಡ್ ಮಾಡ್ಕೊಳ್ಳಿ. ನಾನು ಇಲ್ಲಿ ಬಿಸಿನೀರು ಇಟ್ಟಿದ್ದೀನಿ. ಸೊ ನೀವು ತಣ್ಣೀರು ಕೂಡ ಆ್ಯಡ್ ಮಾಡ್ಕೋಬಹುದು, ನೋ ಇಶ್ಯೂಸ್. ಸೊ ಗೈಸ್, ಇದಕ್ಕೆ ಈಗ ನಾನು ನಾನು ಬಿಸಿನೀರು ಆ್ಯಡ್ ಮಾಡ್ತೀನಿ. ನೀವು ತಣ್ಣೀರು ಕೂಡ ಹಾಕೋಬಹುದು. ಸೊ ನಾನು ಟೋಟಲ್ ಎರಡು ಮೀಡಿಯಂ ಲೋಟ ಅಷ್ಟು ನಾನು ಅಕ್ಕಿ ತಗೊಂಡಿರ್ತೀನಿ. ಸೊ ಇನ್ನೊಂದು ಸ್ವಲ್ಪ ಆ್ಯಡ್ ಮಾಡ್ಕೊಳ್ಳೋಣ. ಸೊ ಎಸ್, ಇದು ಬೇಗ ಕುದಿ ಬರುತ್ತೆ. ನಾನು ಅಕ್ಕಿನ ಆ್ಯಡ್ ಮಾಡ್ತೀನಿ. ಸೊ ಗೈಸ್, ರೈಸ್ ಹಾಕಿದ್ದೀನಿ. ಈಗ ಇದು ಕುದೀತಾ ಇದೆ. ನಾನು ಒಂದು ಒಂದು ವಿಸಿಲ್ ನಾನು ಕೂಗಿಸ್ಕೋತೀನಿ. ಸೊ ಒಂದು ವಿಸಿಲ್ ಕೂಗಿಸೋದ್ಮೇಲೆ ನಮ್ಮ ದಿಂಡಿಗಲ್ ಬಿರಿಯಾನಿ ರೆಡಿ ಆಗುತ್ತೆ. ಸೊ ಸದ್ಯಕ್ಕೆ ಈಗ ಒಂದು ವಿಸಿಲ್ನ ಕೂಗಿಸ್ಕೊಳ್ಳೋಣ.
ಹೇಗಿದೆ?
ಸೂಪರ್.
ನಿಜ ಹೇಳಿ.
ನಿಜ ಸೂಪರ್.
ಸೊ ಬಿರಿಯಾನಿ ದಿಂಡಿಗಲ್ ತಿನ್ನಕ, ದಿಂಡಿಗಲ್ ಬಿರಿಯಾನಿ ತಿನ್ನಕ್ಕೆ ದಿಂಡಿಗಲ್ಗೆ ಹೋಗೋ ಅವಶ್ಯಕತೆ ಇಲ್ವಾ?
ನಾನು ದಿಂಡಿಗಲ್ ಬಿರಿಯಾನಿ ತಿನ್ಲಿಲ್ಲ, ಸೊ ಹಾಗಾಗಿ ಇದು ಒಂಥರ ಡಿಫ್ರೆಂಟ್ ಆಗಿದೆ ಅಷ್ಟೇ.
ಬಿಟ್ಟು ಹೇಗಿದೆ ಕಣ? ಸೂಪರ ಉಮ್ಮ.
ನಿಮಗೊಂದು ಬ್ಯೂಟಿಫುಲ್ ಆಗಿರೋ ಪಿಕ್ಚರ್ ತೋರಿಸ್ತೀನಿ. ಸೊ ಯಾರಿಗೆ ಸನ್ಸೆಟ್ ಅಂದರೆ ಇಷ್ಟನೋ ಗೊತ್ತಿಲ್ಲ. ಸೊ ನನಗೆ ಸನ್ಸೆಟ್ ಇಷ್ಟ, ಮೂನ್ ಇಷ್ಟ. ಅದು ನನಗೆ ನನ್ನ ರಾಶಿಲಿ ನನಗೆ ಸೂರ್ಯ, ಓಕೆ. ಬಟ್ ನಾನಿಲ್ಲಿ ಆಪೋಸಿಟು. ನನಗೆ ತೋರಿಸ್ತೀನಿ ನೋಡಿ. ಅದಕ್ಕಿಂತ ಮುಂಚೆ ಹೇಳ್ತೀನಿ, ಮೆಟ್ಲತ್ತು ಬಂದ್ಬಿಟ್ನಲ್ಲ ಅದಕ್ಕೋಸ್ಕರ. ಎಸ್, ನನಗೆ ಸೂರ್ಯ ಚಂದ್ರ ಇಷ್ಟ, ಸ್ಟಾರ್ಸ್ ಇಷ್ಟ, ನಕ್ಷತ್ರ ಇಷ್ಟ, ಆ್ಯಂಡ್ ಎಲ್ಲ ಪ್ರತಿಯೊಂದು ಇಷ್ಟ. ನೋಡ್ತಾ ಇದ್ದೀರಾ, ನಿಮಗೆ ಕ್ಲಿಯರಾಗಿ ಫುಲ್ ಝೂಮ್ ಇನ್ ಮಾಡಿ ತೋರಿಸ್ತೀನಿ ಗೈಸ್. ನೋಡ್ತಾ ಇದ್ದೀರಲ್ಲ, ನಾನು ನನಗೆ ಆ್ಯಕ್ಚುಲಿ ಈ ಥರ ಸ್ಕೈಸ್ ಇದ್ದರೆ ತುಂಬಾ ತುಂಬ ಇಷ್ಟ ಆಗುತ್ತೆ. ಸೊ ನೋಡಿ, ಇನ್ನೂ ಸ್ವಲ್ಪ ನಿಮಗೋಸ್ಕರ ಜೂ ಝೂಮ್ ಮಾಡ್ತೀನಿ. So guys, red orange, dark orange ಇದೆ. ಸೊ ಆ್ಯಕ್ಚುಲಿ ಇದು ಸನ್ಸೆಟ್ ಇನ್ನೂ ಸ್ವಲ್ಪ ಮುಂಚೆನೇ ನಾನು ಬರಬೇಕಾಗಿತ್ತು. ಮಸ್ತಾಗಿದೆ ಗೈಸ್, ಮಸ್ತಾಗಿದೆ. ಸೊ ವ್ಯೂ ಅಂತೂ ಸಖತ್ತಾಗಿದೆ. ಆ್ಯಂಡ್ ನಿಮಗಿಲ್ಲೊಂದು ಕ್ಯೂಟ್ ಸ್ಟಾರ್ ಕಾಣಿಸ್ತಿದೆ. Not star, ಇದು ಆ್ಯಕ್ಚುಲಿ ಪ್ಲ್ಯಾನೆಟ್. ಇದು ಏನು ಪ್ಲ್ಯಾನೆಟ್ ಅಂತ ನನಗೆ ಗೊತ್ತಿಲ್ಲ. ಸೊ ಝೂಮ್ ಮಾಡಿದ್ರೆ ಅದು ಫುಲ್ಲು ಬ್ಲರ್ ಉಂಟು.
ಅಷ್ಟೇ ಗೈಸ್, ಇನ್ನು ಝೂಮ್ ಆಗೋದಿಲ್ಲ. ಸೊ ಇದು ಕೂಡ ತುಂಬ ಚೆನ್ನಾಗಿದೆ. ಆ್ಯಂಡ್ the sky, ಎಲ್ಲ ಪಕ್ಷಿಗಳು ತಮ್ಮ ಗೂಡಿಗೆ ಸೇರ್ತಿದೆ. ತುಂಬ ಚೆನ್ನಾಗಿದೆ, ತುಂಬ ಅಂದರೆ ತುಂಬ ಚೆಂದ ಉಂಟು. ಆ್ಯಂಡ್ ನೋಡಿ ಇಲ್ಲಿ ಇಲ್ಲಿ ಯಾವುದು ಫ್ಲ್ಯಾಟ್ ನೇಮ್ ನನಗೆ ಗೊತ್ತಿಲ್ಲ, I mean apartment name ನನಗೆ ಗೊತ್ತಿಲ್ಲ. ಸೊ ಇವರು ಕೂಡ, ಇದು ಕೂಡ ನಾನು ನಿಮಗೆ ಝೂಮ್ ಆಗಿ ತೋರಿಸ್ತೀನಿ ಫುಲ್ ಹತ್ರ. ನೋಡಿ ಗೈಸ್, ಈ ಅಪಾರ್ಟ್ಮೆಂಟ್ ನನ್ನ ನೇಮ್ ನನಗೆ ಗೊತ್ತಿಲ್ಲ. ಸೊ ನೋಡಿ, ಚಂದ ಉಂಟಲ್ಲ. ಆ್ಯಂಡ್ ಆ್ಯಕ್ಚುಲಿ ನಿಮ್ಗೆ ನಿಮಗೆ ಅಲ್ಲಿ ಕಾಣಿಸ್ತಿದೆಯಲ್ವಾ, ಇದು ಮೀನಾಕ್ಷಿ ಮಾಲ್ ಅನಿಸುತ್ತೆ. ನೋಡಿ ಗೈಸ್, ನಮ್ಮ ಮನೆಯಿಂದ ಮೀನಾಕ್ಷಿ ಮಾಲ್ವರೆಗೂ ಕೂಡ ನಾನು ಝೂಮ್ ಮಾಡಿಬಿಟ್ಟೆ. ಇದು Samsung ultra Galaxy something pro, ಗೊತ್ತಿಲ್ಲ ನನ್ನ ಹಸ್ಬೆಂಡ್ದು. ಇದು ಮೀನಾಕ್ಷಿ ಮಾಲ್ ಇದು. ಆ್ಯಂಡ್ ಸುತ್ತ ಕತ್ಲಾಗ್ತಿದೆ. ಸೊ ಹೋಪ್ ನಿಮಗೇನಾದರೂ ಈ ಥರ ವಾತಾವರಣ ಇಷ್ಟ ಆಗಿದ್ರೆ, ಇಷ್ಟ ಅಂತ ಅಂದರೆ ನನಗೂ ಹೇಳಿ. ನನಗೂ ಕೂಡ ತುಂಬ ಅಂದರೆ ತುಂಬ ಇಷ್ಟ. ಸೊ ನನ್ನ ರಾಶಿಲಿ ಸನ್ ಬಂದು ನನಗೆ ಸನ್ ನನ್ನ ರಾಶಿಗೆ ಇರೋದು, ಬಟ್ ನನಗೆ ಮೂನ್ ಇಷ್ಟ. ಮೂನ್ ಇಷ್ಟ, ಸನ್ ಇಷ್ಟ, ಬಟ್ ಜಾಸ್ತಿ ಈ ಥರ ಇಷ್ಟ ನನಗೆ. ಆ್ಯಂಡ್ ಹೋಪ್ ನಿಮ್ಗೆಲ್ಲರಿಗೂ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ನನಗಂತೂ ಸಿಕ್ಕಾಪಟ್ಟೆ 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 ಇಷ್ಟ ಆಯಿತು. ಸೊ ನೋಡಿ, ಕಾಣಿಸುತ್ತಲ್ಲ, ಹಿಂಗೆ ಕಾಣಿಸೋದಿದ್ರೆ ಒಂದು ಸೆಲ್ಫಿ ತೊಗೊಬಿಡ್ತಿದ್ದೆ, ಬಟ್ ಸೆಲ್ಫೀಲಿ ಝೂಮ್ ಆಗೋದಿಲ್ಲ. ಹ್ಞೂ ಹ್ಞೂ ನಿಮ್ಮ ಮುಂದೆನೇ ವೀಡಿಯೋದಲ್ಲೇ ಕೊಟ್ಬಿಡ್ತೀನಿ. So yes, I just love it. ನಾನು ಟೆರೆಸ್ ಮೇಲೆ ಜಾಸ್ತಿ ನಾನು ಬರೋದಿಲ್ಲ ಗೈಸ್. ಸೊ ಯಾರೋ ಇಲ್ಲಿ ಚೇರ್ ಕೂಡ ಇಟ್ಟಿದ್ದಾರೆ ಕೂತ್ಕೊಳ್ಳೋಕ್ಕೆ. ಸಾರಿ, ಕ್ಲಾರಿಟಿ ಇಲ್ಲ ಅನಿಸುತ್ತೆ, because ಸಂಜೆ ಆಯಿತು. ಸೊ ಕ್ಲಾರಿಟಿ ಇಲ್ಲ. ಆ್ಯಂಡ್ ನನಗೆ ನಕ್ಷತ್ರ ಕೂಡ ಇಷ್ಟ ಆಯಿತು. <laughs> ಸೊ ಬನ್ನಿ ಈಗ ಕೆಳಗಡೆ ಹೋಗೋಣ.